ಹಾಗಾಗಿ ನಾನು ನಿಮಗೆ ಇದನ್ನು ಬೆಸ್ಟ್ ಪ್ರೈಸ್ ಮಾಡಿ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಅದನ್ನು ನಾನು ನಿಮಗೆ ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಎರಡು ಗಾಡಿಗಳಲ್ಲಿ ಇವತ್ತು ಬೆಸ್ಟ್ ಆಫರ್ ಮಾಡಿ ಆದಷ್ಟು ಕಡಿಮೆ ಮಾಡಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಮಗೆ ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಎಫ್ ಜಿಯಲ್ಲಿ ಎರಡು ಮೂರು ಟೈಪಲ್ಲಿ ಬರುತ್ತೆ. ಎಸ್ ಬರುತ್ತೆ, ಎಫ್ ಜಿ ಬರುತ್ತೆ, ಅದರಲ್ಲಿ ಕಾರ್ಬೆಟ್ ಬರುತ್ತೆ, ಬಿ ಎಸ್ ಸಿಕ್ಸ್ ಬರುತ್ತೆ, ಈ ಥರ ಎಲ್ಲ ಇದೆ. ಕೆಲವರಿಗೆಲ್ಲ ಗೊತ್ತಿದೆ, ಗೊತ್ತಿಲ್ಲದವರಿಗೆ ನಾನು ಇವಾಗ ಹೇಳ್ತಾ ಇದ್ದೇನೆ ಎಕ್ಸ್ಪ್ಲೈನ್ ಮಾಡಿ. ಹಾಗೆ ನಿಮಗೆ ಇದು ವರ್ಷನ್ ಟು, ಇದು ಡಿಮ್ಯಾಂಡ್ ಗಾಡಿ ಅಂತ ಹೇಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಮೆಕ್ಯಾನಿಕಲ್ ವರ್ಕ್ ಬರೋದು ತುಂಬಾ ಕಮ್ಮಿ, ರೇಯರ್. ಇದು B S six vehicle, sensor vehicle, mileage vehicle. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ಎರಡು ಗಾಡಿಯನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಅದರಲ್ಲಿ ಒಂದು ಯಮಹ ಎಫ್ ಜಿ ನಿಮಗೆ ನೋಡ್ಬೋದು. ಇದು F Z normal F Z ಅಲ್ಲ, ಇದು ಎಫ್ ಜಿ ವಿ ಟೂ. ಇದು ನಿಮಗೆ ಬಿ ಎಸ್ ಸಿಕ್ಸ್ ಅಂತ ಹೇಳ್ಬೋದು, ಸೆನ್ಸರ್ ಗಾಡಿ ಅಂತ ಹೇಳ್ಬೋದು. ಯಾಕಂದರೆ ಇದು ಎಫ್ ಜಿಯಲ್ಲೆಲ್ಲ ನಿಮಗೆ ಕಾರ್ಬೆಟ್ರಿಗಿಂತ ಜಾಸ್ತಿ ಬಿ ಎಸ್ ಸಿಕ್ಸ್ ಲೈಕ್ ಮಾಡ್ತಾರೆ. ಯಾಕಂದರೆ ಇದರಲ್ಲಿ ಮೈಲೇಜ್ ಜಾಸ್ತಿ ಸಿಗುತ್ತೆ. ಮತ್ತು ಇದು ವರ್ಷನ್ ಟೂ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ವರ್ಷನ್ ಟೂ. ಮತ್ತು ನಿಮಗೆ ನಾರ್ಮಲ್ ಎಫ್ ಜಿಯಲ್ಲಿ ನಿಮಗೆ ಕಾರ್ಬೆಟ್ರ್ ಎಫ್ ಜಿಯಲ್ಲಿ ಡಿಸ್ಪ್ಲೇ ಸ್ವಲ್ಪ ರೌಂಡ್ ಶೇಪ್ ಬರುತ್ತೆ. ವಿ ಟು ಸೆನ್ಸರ್ ಗಾಡಿಯಲ್ಲಿ ಡಿಸ್ಪ್ಲೇ ಅಡ್ಡ ಟೈಪಲ್ಲಿ ಈ ಥರ ಬರ್ತದೆ. ನಿಮಗೆ ಅದು ನೋಡುವಾಗ ಗೊತ್ತಾಗ್ಬೋದು. ನಿಮಗೆಲ್ಲವನ್ನು ಕೂಡ ತೋರಿಸಲಿಕ್ಕಿದ್ದೇನೆ. ಹಾಗಾಗಿ ನಮಗೆ ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಎಫ್ ಜಿಯಲ್ಲಿ ಎರಡು ಮೂರು ಟೈಪಲ್ಲಿ ಬರುತ್ತೆ. ಎಸ್ ಬರುತ್ತೆ, ಎಫ್ ಜಿ ಬರುತ್ತೆ, ಅದರಲ್ಲಿ ಕಾರ್ಬೆಟ್ ಬರುತ್ತೆ, ಬಿ ಎಸ್ ಸಿಕ್ಸ್ ಬರುತ್ತೆ, ಈ ಥರ ಎಲ್ಲ ಇದೆ. ಕೆಲವರಿಗೆಲ್ಲ ಗೊತ್ತಿದೆ, ಗೊತ್ತಿಲ್ಲದವರಿಗೆ ನಾನು ಇವಾಗ ಹೇಳ್ತಾ ಇದ್ದೇನೆ ಎಕ್ಸ್ಪ್ಲೈನ್ ಮಾಡಿ. ಹಾಗೆ ನಿಮಗೆ ಇದು ವರ್ಷನ್ ಟು, ಇದು ಡಿಮ್ಯಾಂಡ್ ಗಾಡಿ ಅಂತ ಹೇಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಮೆಕ್ಯಾನಿಕಲ್ ವರ್ಕ್ ಬರೋದು ತುಂಬಾ ಕಮ್ಮಿ, ರೇಯರ್. ಇದು B S six vehicle, sensor vehicle, mileage vehicle. ಹಾಗಾಗಿ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ವೆಹಿಕಲನ್ನು, ಸೆಕೆಂಡ್ ಓನರ್ ವೆಹಿಕಲನ್ನು ನಾನು ನಿಮಗೆ ಬರೀ ಮೂವತ್ತ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲನ್ನು ಕೂಡ ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ಲಿಕ್ಕಿದ್ದೇನೆ. ಬರೀ ಮೂವತ್ತೈದು ಸಾವಿರ ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಸಖತ್ತಾದಂಥ ಒಂದು ಬಜಾಜ್ ಪಲ್ಸರ್ ಕೂಡ ಇಲ್ಲಿ ಒಂದು ಇದೆ ನಿಮಗೆ. ಇದನ್ನು ಕೂಡ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಎರಡು ಸಾವಿರದ ಹನ್ನೊಂದು model vehicle, digital meter working ಇದೆ, ತುಂಬಾ ಚೆನ್ನಾಗಿದೆ. ನಲವತ್ತೊಂದು ಸಾವಿರ ಕಿಲೋಮೀಟರ್ ಓಡಿರುವಂಥ ಒಂದು vehicle, self condition vehicle, Bajaj Pulsar. Bajaj Pulsar ಹಿಂದ್ಗಡೆ ಟೈರ್ ಹೊಸತು ಅಂತ ಹೇಳ್ಬೋದು. ನೋಡಿ, ನಿಮಗೆ ಹಿಂದ್ಗಡೆ ಟೈರ್ ತುಂಬಾ ಚೆನ್ನಾಗಿದೆ, ಫ್ರಂಟ್ ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಇದೆ. ನಿಮಗೆ ಚೈನ್ ಕವರ್ ಇಲ್ಲ, ಚೈನ್ ಕವರ್ ಒಂದು ಆಗಬೇಕು. ಮತ್ತು ಬಾಡಿ ಲೈನ್ ತುಂಬಾ ಚೆನ್ನಾಗಿದೆ. ಎರಡು ಸಾವಿರದ ಹನ್ನೊಂದು ಮಾಡಲ್ ವೆಹಿಕಲನ್ನು ನಿಮಗೆ ಪಲ್ಸರಲ್ಲಿ ಎರಡು ಟೈಪ್ ಬಂದಿದೆ ನಿಮಗೆ ನೋಡಿ. ಇದರಲ್ಲಿ ನಿಮಗೆ ಇಲ್ಲೊಂದು ನೋಡಿ ಈ ಪೀಸ್ ಇದೆ, ಇದು ಸ್ವಲ್ಪ ನ್ಯೂ ಶೇಪ್ ಥರ ಇದು. ಇದಕ್ಕೆ ಇದು ಸ್ವಲ್ಪ ಲೈಕ್ ಮಾಡ್ತಾರೆ ಜನಗಳು. ಮತ್ತು ಇಲ್ಲೊಂದು ಪೀಸ್ ಬರೋದು ಕೂಡ ಇದೆ, ಸ್ವಲ್ಪ ಓಲ್ಡ್ ಶೇಪ್ ಥರ, ಅದಷ್ಟು ಅದಷ್ಟು ಚೆನ್ನಾಗಿ ಕಾಣಲ್ಲ. ಇದು ತುಂಬ ಇದು ನಿಮಗೆ ನೋಡ್ಲಿಕ್ಕೆ ತುಂಬಾನೇ ಲುಕ್ ಆಗಿ ಕಾಣ್ತಾ ಇದೆ ನೋಡಿ. ತುಂಬ ಜನಗಳು ಈ ಥರದ ಗಾಡಿಗಳೇ ಇಷ್ಟಪಡ್ತಾರೆ. ಹಾಗೆ ಎರಡು ಸಾವಿರದ ಹನ್ನೊಂದು ಮಾಡೆಲ್ ಬಜಾಜ್ ಪಲ್ಸರ್ ಅನ್ನು, ಅಷ್ಟೊಂದು ಚೆನ್ನಾಗಿರುವ ಬಜಾಜ್ ಪಲ್ಸರ್ ಅನ್ನು, ಸೆಲ್ಫ್ ಕಂಡೀಷನ್ ಬಜಾಜ್ ಪಲ್ಸರ್ ಅನ್ನು ನಾನು ನಿಮಗೆ ಬರೀ ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹನ್ನೊಂದು ಮಾಡೆಲ್ ವೆಹಿಕಲ್ ಅನ್ನು ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ಎರಡು ವೆಹಿಕಲ್ಗಳನ್ನು ನೀವು ನೋಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಕ್ಯಾಮರಾಮನ್ ಅವರೇ, ಬಜಾಜ್ ಪಲ್ಸರ್ ಅನ್ನು ತೋರಿಸಿ, ಹಾಗೆ ಎಫ್ಝೆಡ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನೋಡಿ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಮತ್ತು ಎಫ್ಝೆಡ್ ಅಲ್ಲಿ ನಿಮಗೆ ಇದು ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ, ಬ್ಲ್ಯಾಕ್ ಆ್ಯಂಡ್ ಬ್ಲೂ ತುಂಬ ಚೆನ್ನಾಗಿದೆ, ಶೈನಿಂಗ್ ಆಗಿ ಕಾಣ್ತಾ ಇದೆ ನಿಮಗೆ ನೋಡ್ಬೋದು. ಡಿಸ್ಕ್ ಬ್ರೇಕ್ ಸಮೇತ ಇದೆ ನೋಡಿ. ನಿಮಗೆ ನಾನು ಅವಾಗ ಡಿಸ್ಪ್ಲೇ ಹೇಳಿದೆ, ನಿಮಗೆ ನೋಡ್ಬೋದು ನೋಡಿ. ಇದು ಡಿಸ್ಪ್ಲೇ ಈ ಥರ ಬರ್ತದೆ, ನ್ಯೂ ಶೇಪ್ ಗಾಡಿಯಲ್ಲಿ ಬರೋ ಥರ ಡಿಸ್ಪ್ಲೇ ಬರ್ತದೆ ಈ ಥರ ನೋಡಿ. ಸೆಲ್ಫ್ ಕಂಡೀಷನ್ ವೆಹಿಕಲ್. ಮತ್ತು ಎಫ್ಝೆಡ್ ನಿಮಗೆ ಮೆಕ್ಯಾನಿಕಲ್ ಎಲ್ಲ ತುಂಬ ಚೆನ್ನಾಗಿದೆ, ಇಂಜಿನ್ ಎಲ್ಲ ತುಂಬ ಚೆನ್ನಾಗಿದೆ, ಅಂದರೆ ಒಳ್ಳೆ ಕಂಡೀಷನ್ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸಾಧಾರಣ ಕಂಡೀಷನ್ ಅಂತ ನಾನು ಹೇಳ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಕಂಡೀಷನ್ ಇದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಪಲ್ಸರ್ ನೋಡ್ಬೋದು ನೋಡಿ.
ಬಜಾಜ್ ಪಲ್ಸರ್ ನಿಮಗೆ ನೋಡ್ಬೋದು. ಎರಡು ಸಾವಿರದ ಹನ್ನೊಂದು model vehicle, digital meter working ಇದೆ, self condition vehicle. Front tyre ತುಂಬಾ ಚೆನ್ನಾಗಿದೆ, ಹಿಂದ್ಗಡೆ ಟೈರ್ ಹೊಸತ್ತು ಅಂತ ಹೇಳ್ಬೋದು ನೋಡಿ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನೀವು ಯಮಹ ಎಫ್ ಜಿ ಹಾಗೂ ಬಜಾಜ್ ಪಲ್ಸರ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಿದ್ದೇನೆ. ಹಾಗಾಗಿ ನಾನು ನಿಮಗೆ ಇದನ್ನು ಬೆಸ್ಟ್ ಪ್ರೈಸ್ ಮಾಡಿ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಅದನ್ನು ನಾನು ನಿಮಗೆ ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಎರಡು ಗಾಡಿಗಳಲ್ಲಿ ಇವತ್ತು ಬೆಸ್ಟ್ ಆಫರ್ ಮಾಡಿ ಆದಷ್ಟು ಕಡಿಮೆ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳು ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ಮಾಡ್ತಿರುವ, ಈ ಮಾತಾಡ್ತಿರುವ ಯೂಟ್ಯೂಬರೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳ ಪ್ರೈಸ್ ಕೂಡ ನಿಮಗೆ ತಿಳಿದುಕೊಳ್ಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.